ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಮಾಧ್ಯಮ ಮತ್ತು ಅಂತರ್ಜಾಲ ಪ್ರಬಂಧ. ಮಾಧ್ಯಮ ಮತ್ತು ಅಂತರ್ಜಾಲ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಪೀಠಿಕೆ. ಮಾಧ್ಯಮ ಮತ್ತು ಅಂತರ್ಜಾಲ ಪರಸ್ಪರ ಸಂಬಂಧ ಹೊಂದಿದೆ. ಅಂತರ್ಜಾಲವು ಮಾಧ್ಯಮಗಳಿಗೆ ಹೊಸ ಪ್ರೇಕ್ಷಕರನ್ನು ತಲುಪಲು ಮತ್ತು ತಮ್ಮ ವಿಷಯವನ್ನು ಹಂಚಿಕೊಳ್ಳಲು ಹೊಸ ಅವಕಾಶಗಳನ್ನು ಒದಗಿಸುತ್ತದೆ. ಅದೇ ಸಮಯದಲ್ಲಿ ಮಾಧ್ಯಮ ಅಂತರ್ಜಾಲದಲ್ಲಿ ಮಾಹಿತಿಯನ್ನು ಹಂಚಿಕೊಳ್ಳಲು ಮತ್ತು ಸಂವಹನ ನಡೆಸಲು ಒಂದು ವೇದಿಕೆ ಒದಗಿಸುತ್ತದೆ ಅಂತಂದರೆ ತಪ್ಪಾಗಲ್ಲ. ಮಾಧ್ಯಮ ಮತ್ತು ಅಂತರ್ಜಾಲ ಮಾಹಿತಿ ಹಂಚಿಕೊಳ್ಳಲು ಮತ್ತು ಸಂವಹನ ನಡೆಸಲು ಒಂದು ವೇದಿಕೆ ಒದಗಿಸುತ್ತದೆ. ಸಮಾಜದಲ್ಲಿ ಮಾಧ್ಯಮ ಮತ್ತು ತಂತ್ರಜ್ಞಾನದ ಬಳಕೆ ಹೇಗಾಗುತ್ತೆ? ಸಮಾಜದಲ್ಲಿ ಮಾಧ್ಯಮ ಮತ್ತು ತಂತ್ರಜ್ಞಾನದ ಬಳಕೆಯನ್ನು ನೋಡೋಣ ಬನ್ನಿ. ಪತ್ರಿಕೆಗಳು, ದೂರದರ್ಶನ ಮತ್ತು ಹೊಸ ಮಾಧ್ಯಮಗಳಂತೆ ವಿವಿಧ ಮಾಧ್ಯಮಗಳ ವಿಕಸನ ಮತ್ತು ಪ್ರಸ್ತುತ ಪಾತ್ರವನ್ನು ವಿವರಿಸ್ತದ. ಮಾಧ್ಯಮದಲ್ಲಿ ಉತ್ಪನ್ನ ಜಾಹೀರಾತಿನ ಕಾರ್ಯವನ್ನು ಅರ್ಥ ಮಾಡಿಕೊಳ್ಳಿ ಅಂತ ಹೇಳಲಾಗ್ತದೆ. ಇನ್ನು ಮುಂದೆ ಮಾಧ್ಯಮ ಮತ್ತು ಅಂತರ್ಜಾಲದ ಪರಿಣಾಮಗಳು ಅಂತ ಹೇಳಲಾಗ್ತದೆ. ಮಾಧ್ಯಮ ಮತ್ತು ಅಂತರ್ಜಾಲದ ಪರಿಣಾಮಗಳೇನೇನು ಅಂತ ನೋಡೋಣ ಬನ್ನಿ. ಮಾಧ್ಯಮ ಮತ್ತು ಅಂತರ್ಜಾಲದ ಸಮಾಜದ ಮೇಲೆ ಹಲವಾರು ರೀತಿಯಲ್ಲಿ ಪರಿಣಾಮ ಬೀರುತ್ತವೆ. ಮೊದಲನೇದಾಗಿ ಧನಾತ್ಮಕ ಪರಿಣಾಮಗಳು. ಮಾಧ್ಯಮ ಅಂತರ್ಜಾಲದಲ್ಲಿ ಧನಾತ್ಮಕ ಪರಿಣಾಮಗಳು ಯಾವ್ಯಾವು ಅಂತ ನೋಡೋಣ. ಮಾಧ್ಯಮ ಅಂತರ್ಜಾಲದ ಶಿಕ್ಷಣ ಮತ್ತು ಜಾಗೃತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದು ಮಾಹಿತಿಯನ್ನು ಸುಲಭವಾಗಿ ಬಯಸಿಸಲು ಅನುವು ಮಾಡಿಕೊಡುತ್ತದೆ ಮತ್ತು ಜನರು ಜಗತ್ತಿನ ಬಗ್ಗೆ ಅರಿವು ಮೂಡಿಸಲು ಸಹಾಯ ಮಾಡುತ್ತದೆ ಅಂತ ಹೇಳಲಾಗ್ತದೆ. ಮತ್ತು ಇನ್ನು ಮಾಧ್ಯಮ ಮತ್ತು ಅಂತರ್ಜಾಲದ ಪರಿಣಾಮಗಳೊಳಗೆ ಋಣಾತ್ಮಕ ಪರಿಣಾಮ ಯಾವುದು ಅಂತ ನೋಡೋಣ ಬನ್ನಿ. ಪರಿಣಾಮಗಳು: ಮಾಧ್ಯಮ ಮತ್ತು ಅಂತರ್ಜಾಲದ ತಪ್ಪು ಮಾಹಿತಿ ಮತ್ತು ಹರಡುವಿಕೆಗೆ ಕಾರಣವಾಗಬಹುದು. ಕೆಲವು ಸಂದರ್ಭಗಳಲ್ಲಿ ಸಾಮಾಜಿಕ ಮಾಧ್ಯಮವು ವ್ಯಸನಕಾರಿಯಾಗಿದೆ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಉಪಸಂಹಾರ, ಕೊನೆಯದಾಗಿ ಬರುವಂಥದ್ದು ಉಪಸಂಹಾರ. ಮಾಧ್ಯಮ ಮತ್ತು ಅಂತರ್ಜಾಲ ಪ್ರಬಲ ಸಾಧನಗಳಾಗಿದ್ದು ಸಮಾಜದ ಮೇಲೆ ಬಲವಾದ ಪ್ರಭಾವ ಬೀರುತ್ತದೆ. ಉಪಸಂಹಾರ ಏನಂತ ಹೇಳಲಾಗ್ತದೆ? ಟೋಟಲ್ ಆಗಿ ಓರಲ್ ಆಗಿ ನಾವು ಏನಂತ ಹೇಳ್ತೀವಿ ಅಂದ್ರೆ, ಮಾಧ್ಯಮ ಮತ್ತು ಅಂತರ್ಜಾಲವು ಪ್ರಬಲ ಸಾಧನಗಳಾಗಿದ್ದು ಸಮಾಜದ ಮೇಲೆ ಬಲವಾದ ಪ್ರಭಾವ ಬೀರುತ್ತದೆ ಅಂತ ಹೇಳ್ತಾ, ಇವತ್ತಿನ ಈ ಒಂದು ಮಾಧ್ಯಮ ಮತ್ತು ಅಂತರ್ಜಾಲದ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.